ಜೈ ಶ್ರೀರಾಮ್.
ಹರೇ
ಹರಿಕಥಾಮೃತದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮಗೆ ಹರಿಕಥಾಮೃತ ಸಾರದ ಸಕಲ ದುರಿತ ನಿವಾರಣ ಇಪ್ಪತ್ತೆರಡನೇ ಸಂಧಿಯಲ್ಲಿ ಪ್ರಶ್ನೆಗಳನ್ನು ಕೇಳಲಾಗತ್ತೆ. ರೆಡಿ ಇದ್ದೀರಾ? ರೆಡಿ ಇದ್ದೀರಿ?
ರೆಡಿ ಇದ್ದೀನಿ.
ಹಾಂ, ತಮ್ಮ ಹೆಸರು ಹೇಳಿ.
ಹರೇ ಶ್ರೀನಿವಾಸ. ನಾನು ಗೀತಾ ದೇಸಾಯಿ ಅಂತ, ಇಲ್ಲಿ ಮಠದ ಸಮೀಪ ಇರ್ತಕ್ಕಂಥ ಮತ್ತಿಕೆರೆ ನಿವಾಸಿ ಇದ್ದೇನೆ.
ಮತ್ತಿಕೆರೆಯಲ್ಲೇ ಇದ್ದೀರಿ. Okay okay.
ಈ ಸ್ವಲ್ಪ ಸಮಯಗಳ ಹಿಂದೆ ಅಥವಾ ಸ್ವಲ್ಪ ತಿಂಗಳುಗಳ ಹಿಂದೆಯೇ ಈ ಮಹಿಳಾ ಮಂಡಲಕ್ಕೆ ನಾನು ಸದಸ್ಯೆಯಾಗಿ ಸೇರಿಕೊಂಡು ಇಲ್ಲಿನ ಎಲ್ಲ ಕಾರ್ಯಕ್ರಮಗಳಲ್ಲಿ ನನಗೆ ಟೈಮ್ ಇದ್ದಾಗ ಭಾಗಿಗಳಾಗ್ತಾ ಇದ್ದೀನಿ.
ಹ್ಞೂ ಹಾಂ, ಭಾಗಿಗಳಾಗ್ತಾ ಇದ್ದೀರಾ. ಹಾಂ, ಇದಕ್ಕೂ ಕೂಡ ತಾವು ಬಂದಿದ್ದೀರಿ.
ಹೌದು ಮೇಡಮ್,
ಮೊದಲೇ ಬರಬೇಕು ಅಂತ ಡಿಸೈಡ್ ಮಾಡಿದ್ದೀರಾ ತಾವು?
ಆ್ಯಕ್ಚುಲಿ ಡಿಸೈಡ್ ಮಾಡಿದ್ದೆ ಮೇಡಮ್.
ಹಾಂ.
ಇಲ್ಲಿ ಬಂದಾದಮೇಲೆ ಎಲ್ಲ ಇವತ್ತು ಒಂದು ವಾತಾವರಣದಲ್ಲಿ ಒಂದು ನಾರ್ಮಲ್ ಫೀಲ್ ಮಾಡ್ತಾ ಇರೋದ್ರಿಂದ ಕ್ವಶನ್ ಆನ್ಸರ್ಸ್ಗಳಿಗೆಲ್ಲ ಪಾರಾಯಣನೂ ನಡೀತಾ
ಹ್ಞೂ ಹಾಂ, ಹೇಗೆ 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 ಅಂತ ಒಂದು ಇದು ಇತ್ತೇನು ಕ್ಯೂರಿಯಾಸಿಟಿ ನಿಮಗೆ ಹೊರ?
ಪಾರಾಯಣ ಮಾಡ್ತಾ ಇದ್ದೆ ಮೇಡಮ್.
ಹಾಂ, ಓಕೆ.
ಹರಿಕಥಾಮೃತಸಾರ ಪುಸ್ತಕ ನೋಡಿ ಹೇಳ್ಕೊಳ್ಳೋದಕ್ಕೆ ಬರ್ತದೆ.
ಹಾಂ. ಹ್ಞೂ
ಆ ಅರ್ಥವನ್ನು ನಾವೊಂದು ಚಿಂತನೆ ಅಥವಾ ಮನನ ಮಾಡಿದಾಗ ಸುಮಾರು ವಿಷಯಗಳು ನಮಗೂ ಕ್ಲಾರಿಟಿ ಸಿಗ್ತಾ ಇರ್ತದೆ.
ಹಾಂ, ಹೌದು. ಹಾಂ,
ಪರಮಾತ್ಮನ ಒಂದು ಧ್ಯಾನಕ್ಕೆ ಇದೊಂದು ಸುಸಂದಿಧಿ ಅಂತ ನನಗೆ ಅರ್ಥ ಆಗ್ತದೆ.
ಹೌದೌದು, ಹೌದು. ಒಳ್ಳೆಯದು ಒಳ್ಳೆಯದು. ಶುರು ಮಾಡಲಾ?
ಸರಿ
ನಿಮಗೆ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ತಾ ಇದ್ದೀನಿ.
ಸರಿ.
ಮೊದಲನೇ ಪ್ರಶ್ನೆ, ಯಾವ ನೆಳಲಂತೆ ಯಾವ ನೆಳಲಂತೆ ಭವಸುಖವು ಇರುವುದು?
ಭವಸುಖ ಅಂತಂದರೆ ಈ ಆಧ್ಯಾತ್ಮದಲ್ಲಿ ಅಥವಾ ಈ ಒಂದು ವಾಸ್ತವಿಕ ರೂಪ ನೋಡ್ತಾ ಇದ್ದರೆ ವಸ್ತುಗಳಲ್ಲಿರ್ತಕ್ಕಂಥ ಸುಖ ಅದು ಇವತ್ತಿರ್ತದೆ, ನಾಳೆ ಹೋಗ್ಬಿಡ್ತದೆ, ನಾಳಿದ್ದಿರ್ತದೆ, ಇನ್ನೊಂದು ಒಂದು ದಿವಸ ಇದ್ದಂಗೆ ಒಂದು ದಿವಸ ಇಲ್ದಂಗೆ.
ಹ್ಞೂ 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 ಹ್ಞೂ
ಆದ ಕಾರಣ ಇದನ್ನು ದ ಒಂದು ಜಗನ್ನಾಥ ದಾಸರು ಜಲ್ಲಡಿಯ ನೆರಳಿನಂತೆ ಅಂತ ವರ್ಣನೆ ಮಾಡಿ ನೆರಳಿನಂತೆ ಅಂತ ವರ್ಣನೆ ಮಾಡ್ತಾ ಇದ್ದಾರೆ.
ಜಲ್ಲಡಿಯ ನೆಳಲಂತೆ ಅಂತ ಸರಿಯಾದ ಉತ್ತರ. ಏನಂದರೆ ಯಾವ ನೆಳಲಂತೆ ಅಂತ ಕೇಳಿದಾಗ ಭವಸುಖವು ಇರುವುದು ಅಂದರೆ ಜಲ್ಲಡಿಯ ನೆಳಲಂತೆ ಅಂತ ಸರಿಯಾದ ಉತ್ತರ. ಅಮ್ಮ, ಈ ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಪರಮಾತ್ಮನು ವಿಶೋಧನು ವಿಶೋಧನು ಹೇ ಏಕೆ?
ವಿಶೋಧ ಶಬ್ದದ ಅರ್ಥ ಸಂಶೋಧನೆಗೆ ಬಾಹಿರವಾಗಿರ್ತಕ್ಕಂಥದ್ದು, ಅಥವಾ ಆ ನಿಲುವಿನಲ್ಲಿ ನಾವು ಎಷ್ಟೇ ಸಾಹಸ ಅಥವಾ ಪ್ರಯತ್ನ ಪಟ್ಟರು ತಿಳಿಲಿಕ್ಕೆ ಆಗದಂಥ ವಿಷಯಗಳು, ಸಾಧ್ಯ ಇರ್ತಕ್ಕ ಇಲ್ಲದೇ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ ಸಾಧ್ಯವಿಲ್ಲದೆ ಇದ್ದಂಥದ್ದು. ಹ್ಞೂ ಹಾಂ,
ಆದ್ದರಿಂದ ಪರಮಾತ್ಮನನ್ನೇ ಏನು ಅಂತ ವಿಶೋಧ ಇದು
ಇಲ್ಲಿ ಇನ್ನು ಸ್ವಲ್ಪ ಸರಿಯಾಗಿ ಹೇಳ್ಬಿಡ್ರಿ.
ಇಲ್ಲಿ ಪರಮಾತ್ಮನನ್ನು ವಿಶೋಧ ಅಂತ ಕರೀತಾರೆ ಅಂತ ಅರ್ಥ ಬರ್ತದೆ.
ಹ್ಞೂ ವಿಶೋಧ ಯಾಕೆ ಅಂದರೆ ಯಾರಿಂದಲೂ ಅಂತರ್ಶೋಧನೆ.
ಅಂತರಾತ್ಮವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಥವಾ ಅಂತರಾತ್ಮವನ್ನು ಅರಿಯಲಿಕ್ಕೆ ಸಾಧ್ಯ ಇಲ್ಲ, ಮಾನವರಿಂದ ಅರಿಯಲು ಸಾಧ್ಯವಿಲ್ಲ ಅನ್ನೋ.
ಯಾಕೆಂದರೆ ಯಾರಿಂದ ಸಾಧ್ಯವಿಲ್ಲ ಅಷ್ಟೇನಾ?
ಈವನ್ ದೇವಾನು ದೇವತೆಗಳಿಗೂ ಅದು ಕಷ್ಟದ ಕೆಲಸನೇ.
ಅದಲ್ದಂಗೆ ಮತ್ತೇನು ವಿಶೇಷ?
ಆದರೆ ಇದು ನನಗೆ ಮಟ್ಟಿಗೆ ಇದೆರಡು ಗೊತ್ತು ಮೇಡಮ್.
ಅಲ್ಲ, ಒಟ್ಟಿನಲ್ಲಿ ಯಾರಿಂದಲೂ ಅವನನ್ನು ಅಂತಃಶೋಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸಂಪೂರ್ಣ ಸಾಧ್ಯ ಇಲ್ಲ ಅಂತಕ್ಕಂಥ, ಸ ಅಸಾಧ್ಯಳು ಅಂತ ಹೇಳಲಿಕ್ಕೆ
ಅಂದರೆ ಲಕ್ಷ್ಮೀದೇವಿ ಕೂಡ ಅಸಾಧ್ಯ ಅಂತ ಹೇಳಿಬಿಟ್ಲು ಅಲ್ವಾ? ಏನಂದರೆ ಅಷ್ಟು ಕ್ಲಿಯರಾಗಿ ಹೇಳಿಬಿಟ್ಟಿರೋದ್ರಿಂದ ಪರಮಾತ್ಮ ಹೆಂಗಿದ್ದಾನೆ, ಅಂತಃಶೋಧ ಅಂತಃಶೋಧ ಮಾಡಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನು ಹೇಳಿದ್ದಾರೆ.
ಹ್ಞೂ ಅಂತ ಸಾಧ್ಯ ಇಲ್ಲ ಅಂತ.
ಸರಿಯಾದ ಉತ್ತರ. ಯಾಕೆಂದರೆ ಮತ್ತೇನಾದ್ರು ಶೋಧನೆ ಮಾಡ್ಕೊಂಡು ಹೋದರೆ ಸಿಗಬಹುದು, ಆದರೆ ಅವನ ಗುಣಗಳನ್ನು ಎಣಿಸ್ಲಿಕ್ಕಾಗಲಿ, ಅವನನ್ನು ಕಂಡುಹಿಡಿಲಿಕ್ಕಾಗಲಿ, ಅವನದೇನು ಏನೂ ಗೊತ್ತಾಗಲ್ಲ. ಅಂದರೆ ಅಷ್ಟು ವಿಚಿತ್ರವಾಗಿದ್ದಾನೆ, ಅಷ್ಟೇ ಏನಂದರೆ ಸರ್ವೋತ್ತಮನಾಗಿದ್ದಾನೆ ಮತ್ತು ಸರ್ವಶಕ್ತನಾಗಿದ್ದಾನೆ ಅಂಥ ಪರಮಾತ್ಮ ಅವನು. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಪೂರ್ವಾದಿ ಅಷ್ಟ ದಿಕ್ಕುಗಳಲ್ಲಿ ಪರಮಾತ್ಮನು ಏನೆಂದು ಸನ್ನಿಹಿತನಾಗಿದ್ದಾನೆ?
ಆಸಸ್ಥನೆಂದು ಸನ್ನಿಹಿತನಾಗಿದ್ದಾನೆ.
ಆಸಸ್ಥನೆಂದು.
ಹೌದು.
ಸರಿಯಾದ ಉತ್ತರ. ವೈರಿ ವರ್ಗದಿನೊಂದೇ ನೀ ಬಾರಯ್ಯ, ವೈರಿ ವರ್ಗದಿನೊಂದೇ ನೀ ಬಾರಯ್ಯ, ಮತ್ತಾರು ಗೆಳೆಯರಿಲ್ಲ ನೀ ಬಾರಯ್ಯ, ಜಾರುತ್ತದಾಯೋ ಬೇಗನೆ ಬಾರಯ್ಯ, ಜಾರುತ್ತದಾಯೋ ಬೇಗನೆ ಬಾರಯ್ಯ, ಉದಾರ ಪ್ರಸನ್ನ ವೆಂಕಟ ನೀ ಬಾರಯ್ಯ, ಉದಾರ ಪ್ರಸನ್ನ ವೆಂಕಟ ನೀ ಬಾರಯ್ಯ, ಕರ್ತ ಕೃಷ್ಣಯ್ಯ ನೀ ಬಾರಯ್ಯ. ಎನ್ನಾರ್ಥ ಧ್ವನಿಗೊಲಿದು, ಎನ್ನಾರ್ಥ ಧ್ವನಿಗೊಲಿದು, ಎನ್ನಾರ್ಥ ಧ್ವನಿಗೊಲಿದು ನೀ ಬಾರಯ್ಯ, ಕರ್ತ ಕೃಷ್ಣಯ್ಯ ನೀ ಬಾರಯ್ಯ, ಕರ್ತ ಕೃಷ್ಣಯ್ಯ ನೀ ಬಾರಯ್ಯ ಅಂತ ಅವನ್ನ ಕರಿಬೋದು, ಪ್ರಾರ್ಥನೆ ಮಾಡ್ಕೋಬೋದು, ಆದರೆ ಅವನ್ನ ಶೋಧನೆ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂಥೇಳಿ ಎಲ್ಲರೂ ರಮಾದಿ ಬ್ರಹ್ಮಾದಿ ದೇವತೆಗಳು, ರಮಾ ಅವರು ಎಲ್ಲರೂ ಹೇಳ್ಬಿಟ್ಟಿದ್ದಾರೆ, ರಮಾದೇವಿಯವರು ಎಲ್ಲರೂ ಹೇಳ್ಬಿಟ್ಟಿದ್ದಾರೆ.
ಅಸಾಧ್ಯ.
ಏನಂದರೆ ಅವನನ್ನು ನಾವು ಶೋಧನೆ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಅನ್ನೋದನ್ನು. ಇನ್ನು ಮುಂದಿಂದು ಕೊನೆಯ ಪ್ರಶ್ನೆ ತಮಗೆ, ವೃತ್ರಾಸುರನು ಯಾವ ವರ್ಣದವನು? ವೃತ್ರಾಸುರನು
ಬ್ರಾಹ್ಮಣ ವರ್ಣದವನು.
ಹೇಳಿ, ಜೋರಾಗಿ ಹೇಳಿ.
ವೃತ್ರಾಸುರನು ಬ್ರಾಹ್ಮಣ ವರ್ಣದವನಾಗಿರ್ತಾನೆ.
ಬ್ರಾಹ್ಮಣ ವರ್ಣ ವರ್ಣದವನು ಸರಿಯಾದ ಉತ್ತರ. ವೃತ್ರಾಸುರ ಅಂತ ಅನ್ನೋನು ಯಾವ ವರ್ಣದವನು ಅಂತ ಕೇಳಿದ್ರಲ್ಲಿ ಏನು ಹೇಳಿದ್ರು? ಬ್ರಾಹ್ಮಣ ವರ್ಣದವನು ಸರಿಯಾದ ಉತ್ತರ. ತಾವು ತಮ್ಮ ನಿಮ್ಮ ಒಂದು ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಎಲ್ಲದಕ್ಕೂ ಹೇಳಿದ್ದೀರಾ ಮತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.
ಧನ್ಯವಾದ.
ಇವರಿಗಿಂತಲಿ ಕೊರತೆಯನಿಪರು ಚ್ಯವನ ಸನಕಾದಿಗಳು ಪಾವಕ ಕವಿ ಉಚಥ್ಯ ಜಯಂತ ಕಶ್ಯಪ ಮನುಗಳೇಕದಶ. ಧ್ರುವನ ಹುಷ ಶಶಿ ಬಿಂದು ಹೈಹಯದ ಉಷಯಂತಿ ವಿರೋಚನನ ನಿಜ ಕುವರ ಬಲಿ ಮೊದಲಾದ ಸಪ್ತೇಂದ್ರರು ಕಕುಸ್ಥಗಯ. ಪೃಥು ಭರತ ಮಾಂಧಾತ ಪ್ರಿಯ ವೃತ ಮರುತ ಪ್ರಹ್ಲಾದ ಸುಪರಿಕ್ಷಿತ ಹರಿಶ್ಚಂದ್ರಾಂಬರೀಷೋತ್ತಾನ ಪಾದಮುಖ. ಕ್ಷತ ಸುಪುಣ್ಯ ಶ್ಲೋಕ ರೋಗದ ಭೃತಗಧಿಷ್ಠಾನರು ಸುಪ್ರಿಯ ವೃತಗೆ ದ್ವಿಗುಣಾಧಮರು ಕರ್ಮಜರೆಂದು ಕರೆಸುವರು. ನಳಿನಿ ಸಂಧ್ಯಾ ರೋಹಿಣಿ ಶ್ಯಾಮಲ ವಿರಾಟ್ ಪರ್ಜನ್ಯರಧಮರು ಎಲರ ಮಿತ್ರನ ಮಡದಿ ದ್ವಿಗುಣಾಧಮಳು ಬಾಂಬೊಳೆಗೆ. ಜಲಮಯ ಬುಧ ಧಮ ದ್ವಿಗುಣದಿ ಕೆಳಗೆನಿಸುವಳು ಶಾಸನೈಶ್ಚರ ರಿಡೆಯು ಈರು ಗುಣಾಧಮನುಷಾ ದೇವಿ ದಶೆಯಿಂದ. ಎರಡು ಗುಣ ಕರ್ಮಾಧಿಪತಿ ಪುಷ್ಕರ ಕಡಿಮೆಯ ಜಾನ ದಿವಿಜರು ಚಿರಪಿತೃಗಳಿಂದುತ್ತಮರು ಕಿಂಕರರು ಪುಷ್ಕರಗೆ. ಸುರಪನಾಲಯ ಗಾಯಕೋತ್ತಮರೆರಡೈದು ಗುಣದಿಂದ ಧಮ ತುಂಬುರುಗೆ ಸಮನೂರ್ ಕೋಟಿ ಋಷಿಗಳು ನೂರು ಜನರುಳಿದು. ಅವರವರ ಪತ್ನಿಯರು ಅಪ್ಸರ ಯುವತಿಯರು ಸಮ ಉತ್ತಮರನುಳಿದವರರೆನಿಪರು ಮನುಜ ಗಂಧರ್ವರು ದ್ವಿಷಡ್ಗುಣದಿ. ಕುವಲಯಾಧಿಪರೀರೈದು ಗುಣವವನಿಪ ಸ್ತ್ರೀಯರು ದಶೋತ್ತರ ನವತಿ ಗುಣದಿಂದ ಧಮರೆನಿಪರು ಮಾನುಷೋತ್ತಮರು. ಸತ್ವ ಸತ್ವರು ಸತ್ವ ರಾಜಸ ಸತ್ವ ತಾಮಸ ಮೂವರು ರಜಸತ್ವಾಧಿಕಾರಿಗಳು ಭಗವದ್ಭಕ್ತರೆನಿಸುವರು. ನಿತ್ಯ ಬದ್ಧರು ರಜೋ ರಜರುತ್ಪತ್ತಿ ಭೂ ಸ್ವರ್ಗದೊಳು ನರಕದಿ ಪೃಥ್ವಿಯೊಳು ಸಂಚರಿಸುತ್ತಿಪ್ಪರು ರಜಸ್ತಾಮಸರು.
ತಮಸ್ಸಾತ್ವಿಕರೆನಿಸಿಕೊಂಬರು ಅಮಿತನಾಖ್ಯಾತ ಸುರಗಣವಿದೆ. ತಮೋ ರಾಜಸವೆನಿಸಿಕೊಂಬರು ದೈತ್ಯ ಸಮುದಾಯ. ತಮಸ್ತಾಮಸ ಕಲಿಪುರಂಧ್ರಿಯು ಅಮಿತ ದುರ್ಗುಣ ಪೂರ್ಣ ಸರ್ವ ಧಮರೊಳಧಮಾಧಮ ದುರಾತ್ಮನು ಕಲಿಯನಿಸಿಕೊಂಬ. ಇವನ ಪೋಲುವ ಪಾಪಿ ಜೀವರು ಭುವನ ಮೂರರೊಳಿಲ್ಲ ನೋಡಲು ನವವಿಧ ದ್ವೇಷಗಳಿಗಾಕರ ನೆನೆಸಿಕೊಳ್ಳುತ್ತಿಪ್ಪ. ಭವರದಲ್ಲಿ ಬಂಗಾರದಲ್ಲಿ ನಟ ಯುವತಿ ದ್ಯೂತಾಪೇಯ ಮೃಷದಲ್ಲಿ ಕವಿಸಿ ಮೋಹಿಸಿ ಕೆಡಿಸುವನು ಎಂದರಿದು ತ್ಯಜಿಸುವುದು. ತ್ರಿವಿಧ ಜೀವ ಪ್ರತತಿಗಳ ಸಂಘಾವಳಿಯ ಆಲಯ ನಿರ್ಮಿಸಿ ಯುವತಿಯರ ಒಡಗೂಡಿ ಕ್ರೀಡಿಸುವನು ಕೃಪಾಸಾಂದ್ರ. ದಿವಿಜ ದಾನವ ತಾರತಮ್ಯದ ವಿವರ ತಿಳಿವ ಮಹಾತ್ಮರಿಗೆ ಜಾಹ್ನವಿ ಸಖ ತಾನೊಲಿದು ಉದ್ಧರಿಸುವನು ಭವದಿಂದ. ದೇವದೈತ್ಯರ ತಾರತಮ್ಯವು ಪಾವಮಾನಿಮ ತಾನುಗರಿಗಿದು ಕೇವಲಾವಶ್ಯಕವು ತಿಳಿಯುವುದು ಸರ್ವಕಾಲದಲ್ಲಿ. ದಾವಶಿಖಿ ಪಾಪಾಟವಿಗೆ ನವನಾವೆಯನಿಪುದು ಭವ ಸಮುದ್ರಕ್ಕೆ ಪಾವಟಿಗೆ ವೈಕುಂಠ ಲೋಕಕ್ಕಿದೆಂದು ಕರೆಸುವುದು. ತಾರತಮ್ಯ ಜ್ಞಾನ ಮುಕ್ತಿ ದ್ವಾರವೆನಿಪುದು ಭಕ್ತ ಜನರಿಗೆ ತೋರಿ ಪೇಳಿಸು ಕಾಬ್ದಿಯೊಳು ಲೋಲಾಡುವುದು ಬುಧರು. ಕ್ರೂರ ಮಾನವರಿಗಿದು ಕರ್ಣ ಕಠೋರವೆನಿಪುದು ನಿತ್ಯದಲ್ಲಿ ಅಧಿಕಾರಿಗಳಿಗಿದ ನರುಪುವುದು ದುಸ್ತರ್ಕಿಗಳ ಬಿಟ್ಟು.